ನಾವೇನು ಸಮೀಕ್ಷೆ ಮೇಲೆ ನಾವು ನಂಬಿರಲಿಲ್ಲ. ನಮಗೆ ಜನ ಮತ ಕೊಡ್ತಾರೆ, ಮತದಾರರು ಮತ ಕೊಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇತ್ತು. ಖಂಡಿತ ಅಬ್ಸಲ್ಯೂಟ್ ಮೆಜಾರಿಟಿ 50 ಸೀಟ್ ಬರ್ತದೆ ಅನ್ನೋದು ನಮಗೆಲ್ಲ ನಂಬಿಕೆ ಇತ್ತು. ಸೊ ಆ ನಂಬಿಕೆ ವಿರುದ್ಧವಾಗಿ ಮತ ಬಂದಿದೆ. ಕಾಶ್ಮೀರಲ್ಲಿ, ಜಮ್ಮು ಕಾಶ್ಮೀರಲ್ಲಿ ಆತ್ಮವಿಶ್ವಾಸ ಇತ್ತು, ನಮ್ಮ ಇಂಡಿಯಾ ಅಲಯನ್ಸ್ ಬಂದೇ ಬರ್ತದೆ ಅಂತೇಳಿ. ಆ ಪ್ರಕಾರ ಬಂದಿದೆ. ಭಾಳ ವರ್ಷ ಆದಮೇಲೆ ಎಲೆಕ್ಷನಲ್ಲಿ ಮಾಡಿದ್ರು. ಸೊ ಪ್ರಜಾಪ್ರಭುತ್ವ ಅಲ್ಲಿ ಉಳ್ಕೊಂಡಿದೆ. ಮತದಾರರು ಪ್ರಜಾಪ್ರಭುತ್ವನ ಉಳಿಸಿದ್ದಾರೆ. ಇಲ್ಲೇನು ಹೆಚ್ಚು ಕಮ್ಮಿ ಆಗಿದೆಯೋ ಅಂತೇಳಿ ನಮ್ಮ ಪಾರ್ಟಿಯವರು ಪರಿಶೀಲನೆ ಮಾಡ್ತಾರೆ. ನಮಗೆಲ್ಲ ಅದೊಂದು ಪಾಠ. ಆ ತೀರ್ಪು ನಾವೆಲ್ಲ ಭಾಳ ಎಚ್ಚರಿಕೆಯಿಂದ ಮುಂದಕ್ಕೆ ಹೆಜ್ಜೆ ಇಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪಾರ್ಟಿಯವರು ಬೆಳಗ್ಗೆ ಸಾಯಂಕಾಲ, ಯಾಕೆಂದರೆ ದೆಹಲಿಗೆ ಸಮೀಪವಾದಂಥ ರಾಜಕೀಯವಾದ ಸ್ಟೇಟ್ ಅದು, ಅಭಿವೃದ್ಧಿ ಸ್ಟೇಟ್ ಅದು, ರೈತರಿಗೂ ಕೂಡ ಭಾಳ ಹೆಚ್ಚಿಗೆ ಆದ್ಯತೆ ಕೊಡುವಂಥ ಒಂದು ರಾಜ್ಯ. ಸೊ ತೊಂದರೆ ಆಗಿದೆ, ಅದನ್ನು ಮತದಾರ ತೀರ್ಪನ್ನು ಒಪ್ಪಲೇಬೇಕು.
ಅಲ್ಲ, ಎಕ್ಸಿಟ್ ಪೋಲ್ ನಲ್ಲಿ ಈಗ ಕಾಂಗ್ರೆಸ್ ಬರ್ತಾ ಅನ್ನೋ ಒಂದು ಇದಿತ್ತು.
ನಾನು ಎಕ್ಸಿಟ್ ಪೋಲ್ನ ನಾನು ಆವತ್ತು ನಂಬಿಲ್ಲ, ಇವತ್ತು ನಂಬಿಲ್ಲ, ಮುಂದಕ್ಕೂ ನಂಬಲ್ಲ. ಎಕ್ಸಿಟ್ ಪೋಲ್ ಬಗ್ಗೆ ನಾನು ಹಿಂದೆ ನನ್ನದೇ ಆದಂಥ ಅನುಭವ ಆಗಿದೆ. ನಮ್ಮ ರಾಜ್ಯದಲ್ಲೂ ಎಕ್ಸಿಟ್ ಪೋಲ್ ಒಂಥರ ಇತ್ತು, ಪಾರ್ಲಿಮೆಂಟಲ್ಲಿ ನಮ್ಮ ಎಕ್ಸಿಟ್ ಪೋಲ್ ಒಂಥರ ಇತ್ತು. ಸೊ ನನಗೆ ಎಕ್ಸಿಟ್ ಪೋಲ್, ಯಾಕೆಂದರೆ ನಿಮ್ಮ ಸ್ಯಾಂಪಲ್ ಸರ್ವೆ ಇದೆಯಲ್ಲ ಎಕ್ಸಿಟ್ ಪೋಲು,
ದಿಕ್ಸೂಚಿನ ಅಂತ ಈ ಮುಂದಿನ ಚುನಾವಣೆ ದಿಕ್ಸೂಚಿನ ಅಂತ ಮಹಾರಾಷ್ಟ್ರ
ಸರ್ ಈಗ
ಸರ್, ರಾಜ್ಯದಲ್ಲಿ ಮೂರು
ದಿಕ್ಸೂಚಿ ಅಂತ ನಾನು ಹೇಳಕ್ಕೆ ಹೋಗಲ್ಲ.
ಸರ್, ರಾಜ್ಯದಲ್ಲಿ ಮೂರು ಕ್ಷೇತ್ರದ ಉಪಚುನಾವಣೆ ನಡೀಬೇಕಾಗಿದೆ.
ಸರ್
ಟಿಕೆಟ್ ಯಾವ ಫೈನಲ್ ಮಾಡ್ತೀರಿ
ಶೀಘ್ರದಲ್ಲೇ ಫೈನಲ್ ಮಾಡ್ತೀವಿ.
ಸರ್ ಈಗ ಬಹುತೇಕ ನಿಮ್ಮ ನಾಯಕರು ಬೇರೆ ಬೇರೆ ದೆಹಲಿ ಮಟ್ಟದಲ್ಲಿ ಲಾಬಿ ಮಾಡ್ತಿದ್ದಾರೆ, ಮುಂದಿನ ಸಿಎಂ ಅಂತ ಘೋಷಣೆ ಹಾಕ್ತಿದ್ದಾರೆ.
ಯಾವ ಲಾಭಿನೂ ಇಲ್ಲ, ಯಾವ ಘೋಷಣೆನೂ ಇಲ್ಲ,
ಸತೀಶ್ ಜಾರಕಿಹೊಳಿ ಮುಂದಿನ ಸಿಎಂ ಅಂತ.
ನನಗೆ ಗೊತ್ತಿಲ್ಲಪ್ಪ ಅದು.
ಹಾ,
ಸರ್, ಈಗ
ಸರ್? ಶಿಗ್ಗಾಂವ್ ಉಪಚುನಾವಣೆ ಅಭ್ಯರ್ಥಿ ಶೀಘ್ರ ಆಗುತ್ತೆ ಹೇಗೆ ಸರ್?
ನೀವು ಅವ್ರನ್ನೇ ಕೇಳ್ಕೊಳ್ಳಿ. ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ,
ಈಗ ಸರ್ ಸದ್ಯ ಹೌದು,
ಅವ್ರ ಕೈ ಕೆಳಗಡೆ ನಾವು ಕೆಲಸ ಮಾಡ್ತಾಯಿದ್ದೀವಿ, ಮುಂದಕ್ಕೂ ಮಾಡ್ತೀವಿ.
ಸರ್, ಸತೀಶ್ ಜಾರಕಿಹೊಳಿ ಅವರು
ಸರ್, ಕಳೆದ 4 ಚುನಾವಣೆಯಲ್ಲಿ ಶಿಗ್ಗಾಂವಿ ಸರ್.
ಪೂರ್ಣ ಬಹುಮತ ಇರುವಂತ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗುವಂತ ಅವಕಾಶಗಳು ಅಲ್ಲ, ನೀವು ತಾವು ಆಗುವ ಅವಕಾಶ ಇದೇನಾ ಅಂತ ಅವಕಾಶ ಡಿ ಕೆ ಶಿವಕುಮಾರ್ ಪೂರ್ಣ ಬಹುಮತ ಸರ್ಕಾರದಲ್ಲಿ ತಾವು ಮುಖ್ಯಮಂತ್ರಿ ಆಗುವಂತ ಅವಕಾಶ ಇದೆನಾ ಅಂತ?
ಏನು ಹೇಳಿ ಹೇಳಿ?
ನಿಮಗೆ ಅವಕಾಶ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸರ್.
ಈಗ ಸಿದ್ದರಾಮಯ್ಯನವ್ರು ಇದಲ್ರಿ, ನಡೀರಿ.
ಸರ್, ಸತೀಶ್ ಜಾರಕಿಹೊಳಿ ಅವರು ವಿಜೇಂದ್ರ.
ಸರ್, ಸರ್, ಮಹದಾಯಿ ಸರ್, ಮಹದಾಯಿ ಎಲ್ಲಿ ಬಂತು ಸರ್?